ಅದಾದ್ಮೇಲೆ F S L I report ಬಂದ್ಮೇಲೆ ನಾವು ಕ್ರಮ ತೆಗೆದುಕೊಳ್ಳೇ ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ತೀವಿ, ಡೌಟೇ ಇಲ್ಲ. ಅದಾದ್ಮೇಲೆ F S L I report ಬಂದ್ಮೇಲೆ ನಾವು ಕ್ರಮ ತೆಗೆದುಕೊಳ್ಳೇ ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ತೀವಿ, ಡೌಟೇ ಇಲ್ಲ. ಅದಾದ್ಮೇಲೆ F S L I report ಬಂದ್ಮೇಲೆ ನಾವು ಕ್ರಮ ತೆಗೆದುಕೊಳ್ಳೇ ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ತೀವಿ, ಡೌಟೇ ಇಲ್ಲ. ಮುನಿರತ್ನ ಬಂದು ನಮ್ಮ ಪಾರ್ಟಿಗೆ ಎಷ್ಟು ವರ್ಷ ಆಯ್ತು? ಐದು ವರ್ಷ ಆಯ್ತಪ್ಪ. ಅದಕ್ಕೆ ಮುಂಚೆ ಇಪ್ಪತ್ತು ವರ್ಷ ಕಾಂಗ್ರೆಸ್ ಪಾರ್ಟಿಯಲ್ಲೇ ಇದ್ರಲ್ಲ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಕಾರ್ಯಕರ್ತನಾಗಿ, ಕಾರ್ಪೊರೇಟರ್ ಆಗಿ, ಎಂ ಎಲ್ ಎ ಆಗಿ, ಅವಾಗ ಮುನಿರತ್ನಮ್ಗೆ ಈ ವಿದ್ಯೆಗಳೆಲ್ಲ ಕಲ್ಸ್ಕೊಟ್ಟವ್ರು ಯಾರು? ಕಾಂಗ್ರೆಸ್ ಅವರೇನಾ? ಈಗ ಏಕಾಏಕಿ ನಮ್ಮ ಮೇಲೆ ಆಪಾದನೆ ಮಾಡೋದು ನಾವೇನ್ ಹೇಳಿದಿರಿ? ಕಾನೂನು ಎಲ್ಲರಿಗೂ ಒಂದೇ, ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಆಡಳಿತ ಪಕ್ಷ, ನಾವು ವಿರೋಧ ಪಕ್ಷ ಇರುವಂತದ್ದು. ನಿಮ್ಮ ಮೇಲೆ ಆಪಾದನೆ ಮಾಡಕ್ಕೆ ನಮ್ಮನ್ನ ಜನ ಅಲ್ಲಿ ವಿರೋಧ ಪಕ್ಷವಾಗಿ ಕೂತಿರ್ಸಿದ್ರು. ಅದಕ್ಕೆ ನೀವು ಉತ್ತರ ಕೊಡ್ಬೇಕಾಗಿದ್ದವ್ರು ನೀವು ಆಡಳಿತ ಮಾಡ್ತಾ ಇರೋ. ಅದನ್ ಬಿಟ್ಟು ಈ ತರ ದ್ವೇಷದ ರಾಜಕಾರಣ, ಹಳೆಯದೆಲ್ಲ ಹುಡ್ಕೋದು, ಇದರಿಂದ ಏನು ನಿಮ್ಗೇನು ಒಳ್ಳೇದಾಗಲ್ಲ. ಮುಂದೆ ಇದಕ್ಕೆ ನೀವು ಹುಡುಕಿದ್ರೆ ಹಳೇದು ಇನ್ನು ಕಾಂಗ್ರೆಸ್ ಈ ರಾಜ್ಯವನ್ನು ಐವತ್ತು ವರ್ಷ ಆಡಿದೆ, ಅಲ್ಲಿಂದ ಹುಡುಕ್ಬೇಕಾಗುತ್ತೆ ಅವಾಗ ಏನೇನು ಆಗಿದೆ ಅಂತ ಹೇಳಿ. ಅದರಿಂದ ದ್ವೇಷದ ರಾಜಕಾರಣ ಒಳ್ಳೇದಲ್ಲ ಅನ್ನೋ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಎರಡ್ ಸಾವಿರದ ಒಂಬತ್ತು ಕೇಸಲ್ಲಪ್ಪ. ಅದಾದ್ಮೇಲೆ ಯಡಿಯೂರಪ್ಪನವ್ರ ಸರ್ಕಾರ ಆದ್ಮೇಲೆ ಎಷ್ಟು ಸರ್ಕಾರಗಳು ಬಂದೋಯ್ತು. ಕುಮಾರಸ್ವಾಮಿ ಸರ್ಕಾರ ಬಂತು, ಸಿದ್ದರಾಮಯ್ಯನವ್ರ ಸರ್ಕಾರ ಬಂತು, ಅದಾದ್ಮೇಲೆ ಬೊಮ್ಮಾಯಿಯವ್ರ ಸರ್ಕಾರ ಬಂತು. ಇಷ್ಟು ಸರ್ಕಾರಗಳು ಕಾಯ್ಬೇಕಾಯ್ತಾ ಇವರು? ಅದರಿಂದ ಇದು ದ್ವೇಷದ ರಾಜಕಾರಣ ಅಲ್ಲದೆ ಇನ್ನೇನು ಅಲ್ಲ. ಸುಮ್ಮನೆ ಬಾಯಲ್ಲಿ ಹೇಳ್ತಾರೆ ಅಷ್ಟೇ, ಮಾಡೋದೆಲ್ಲ ದ್ವೇಷದ ರಾಜಕಾರಣ. ಊನಪ್ಪ, ನಮ್ಗ್ ಗೊತ್ತಿಲ್ದಿರ ಏನು ನಡೆದಿರಕ್ಕೆ ಸಾಧ್ಯನೇ ಇಲ್ಲ ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ. ಮುನಿರತ್ನ ಬಂದು ನಮ್ಮ ಪಾರ್ಟಿಗೆ ಎಷ್ಟು ವರ್ಷ ಆಯ್ತು? ಐದು ವರ್ಷ ಆಯ್ತಪ್ಪ. ಅದಕ್ಕೆ ಮುಂಚೆ ಇಪ್ಪತ್ತು ವರ್ಷ ಕಾಂಗ್ರೆಸ್ ಪಾರ್ಟಿಯಲ್ಲೇ ಇದ್ರಲ್ಲ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಕಾರ್ಯಕರ್ತನಾಗಿ, ಕಾರ್ಪೊರೇಟರ್ ಆಗಿ, ಎಂ ಎಲ್ ಎ ಆಗಿ, ಅವಾಗ ಮುನಿರತ್ನಮ್ಗೆ ಈ ವಿದ್ಯೆಗಳೆಲ್ಲ ಕಲ್ಸ್ಕೊಟ್ಟವ್ರು ಯಾರು? ಕಾಂಗ್ರೆಸ್ ಅವರೇನಾ? ಈಗ ಏಕಾಏಕಿ ನಮ್ಮ ಮೇಲೆ ಆಪಾದನೆ ಮಾಡೋದು ನಾವೇನ್ ಹೇಳಿದಿರಿ? ಕಾನೂನು ಎಲ್ಲರಿಗೂ ಒಂದೇ, ಉಪ್ಪು ತಿಂದವರು ನೀರು ಕುಡಿಲೇಬೇಕು, ಅದು ಜಗಜ್ಜಾಹಿರಾತ. ಈಗ ರಾಯಚೂರಲ್ಲಿ ಪಿ ಎಸ್ ಐ ಒಬ್ರು ಸತ್ರು.
ಅವರ ದಲಿತರವರು, ಅವ್ರ ಶ್ರೀಮತಿಯವರು, ಅವ್ರ ತಂದೆ ತಾಯಿ ಅಣ್ಣ ಎಲ್ಲರೂ ಧರಣಿ ಮಾಡಿ ಪೊಲೀಸ್ ಸ್ಟೇಷನ್ ಮುಂದೆ ಹದಿನಾರು ಗಂಟೆ ಎಫ್ I R ಆಯ್ತು. ಏನ್ ಮಾಡಿದಿರ ಕ್ರಮ? ಅದು ದಲಿತರ ಕೇಸು, ಅದು ಸಾವಿಗೆ ನೀವೇ ಕಾರಣ ಅಂತ ಹೇಳಿದ್ದಾರೆ, ಸಾವಾಗಿದೆ, ಏನ್ ಕ್ರಮನೇ ಇಲ್ಲಲ್ಲ. ಅದೇ ರೀತಿ ಕೃಷಿ ಇಲಾಖೆಯಲ್ಲಿ ವಿಡಿಯೋ ಮಾಡಿ ಗವರ್ನರ್ಗೆ ಸರ್ಕಾರಕ್ಕೆಲ್ಲ ಕಳಿಸಿದ್ದಾರೆ, ನನ್ನ ಸಾವಿಗೆ ಅಧಿಕಾರಿಗಳು ಮಂತ್ರಿಗಳೇ ಕಾರಣ ಅಂತ. ಏನ್ ಕ್ರಮ ತೆಗೆದುಕೊಂಡಿದ್ದೀರ? ಅಟ್ಲೀಸ್ಟ್ ನೋಟಿಸು ಕೊಟ್ಟಿಲ್ಲಲ್ಲ ಅವ್ರು. ನೀವು ನಾವು ತಪ್ಪು ಮಾಡಿದವ್ರಿಗೆ ಬಿಜೆಪಿ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ, ಪ್ರಶ್ನೆನೇ ಇಲ್ಲ. ಆದ್ರೆ ನಿಯಮಗಳೇನಿದೆ ಆ ನಿಯಮಗಳ ಪ್ರಕಾರ ಕೊಡ್ಬೇಕಾಗಿತ್ತು ಅಂತ ಹೇಳಿದ್ರು. F S L I report ಬರೋವರೆಗೂ ನೋಡಿ, ಅದರಲ್ಲಿ ಪ್ರೂವ್ ಆದ್ರೆ ಕೊಡಿ. ನಾವು ನೋಟಿಸ್ ಕೊಟ್ಟಿದ್ರಿ, ಈಗ ಬಿಜೆಪಿಯಿಂದಾನು ನೋಟಿಸ್ ಕೊಟ್ಟಿದ್ರು ನಾವು, ಕ್ಲಾರಿಫಿಕೇಶನ್ ಕೊಡಿ ಅಂತ. ಅದಾದ್ಮೇಲೆ F S L I report ಬಂದ್ಮೇಲೆ ನಾವು ಕ್ರಮ ತೆಗೆದುಕೊಳ್ಳೇ ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ತೀವಿ, ಡೌಟೇ ಇಲ್ಲ. ತರಾತುರಿ ಯಾಕೆ ಮಾಡಿದ್ರಿ ಅನ್ನೋದಷ್ಟೇ. ನಿಮ್ಮ ಕಾಂಗ್ರೆಸ್ ಶಾಸಕರಿದ್ದಾಗ ನೀವು ನಡವಳಿಕೆ ಹೆಂಗ್ ಮಾಡಿದ್ದೀರ, ಬೇರೆ ಪಾರ್ಟಿಗೆ ನಡವಳಿಕೆ ನಿಮ್ದು ಹೆಂಗಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ.